ಆರುವೆ ಬರೀ ಇದು ಒಳ್ಳೊಳ್ಳೆ ಹುಡುಗಿರ್ನೇ ಕರೆಸ್ತಾವ್ರಪ್ಪ ಕೆಲ್ಸಕ್ಕೆ. ಒಬ್ರಾರೆ ವಯಸ್ಸಾಗಿರೋರು ಇದಾರೆ ಇಲ್ಲಿ. ಹಾಂ
ಎಷ್ಟೊತ್ತಿಂದ ಗುಂತಾಕೊಂಡಿದ್ದಾನೆ.
ಹಾಂ ಓ ಕೆಂಪ, ಬರೀ ಹುಡುಗಿರೇ ಅವರಲ್ಲ ಮರಿ, ಒಬ್ರಾರೆ ವಯಸ್ಸಾಗಿರೋರು ಇದ್ದಾರ ಮರಿಯಾ.
ಗಾರ್ಮೆಂಟ್ಸ್ ಬರ್ತಾರಲ್ಲ ಹುಡುಗಿರು, ಯಾರು ಬಂದಾರ
ನೋಡಿಲಿ ಉಗಿರಿ ಮಕ್ಕೆ ಎತ್ತಿರೋರೆಲ್ಲ ಯಾರು ಅಂತ ಗಾರ್ಮೆಂಟ್ಸ್ ಕಳಿಸ್ತಾರ. ಹಂಗೆ ಕಳ್ಸಿ ಕಳ್ಸಿ ನಮಗೆಲ್ಲ ಎಣ್ಣಿಲ್ದಂಗೆ ಮಾಡಾಕ್ಬಿಟ್ರು. ನಲ್ವತ್ತು ವರ್ಷ ಆಗಿ ಬತ್ತು ನಮಗೆ ಎಣ್. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಜನ ಹೆಂಗಸ್ರಿದ್ದೀರಿ. ಎಷ್ಟಾಳು ಎಣ್ಣೆ ಎತ್ತಿದ್ದೀರಿ?
ಯಾರಿಗೂ ಇಲ್ಲ ಎಣ್ಣಿಲಿ.
ಯಾರಿಗೂ ಇಲ್ಲ. ಮಂತ್ ಹಿಂಗಾದ್ರೆ ಮತ್ತು ನಾವೆಲ್ಲ ಉದಾರ ಅದಾವ ತವತ್ತಾಗೆ. ವಂಶ ಬೆಳೀಲಿ ವಂಶ ಬೆಳೀಲಿ ಅಂತ ಅಂದ್ಬಿಟ್ಟು. ಅಯ್ಯೋ, ಅಲ್ಲಿ ಅವನು ನಾಲ್ಕು ಕಾಳು ಎಣ್ಣೆ ಎತ್ತವನೇ, ಅವು ಇಲ್ಲ ಇಲ್ಲಕ್ಕೆ ಇಲ್ಲ ಇಲ್ಲಿ. ಅವೆಲ್ಲ ಸಿಟಿ ಲೋಡ್ ಆಗವೆ ಅವು. ಹಾಂ, ಅವು ನೀವು ಏಳು ಜನ ಹೆಂಗಸ್ರಿದ್ದೀರಿ, ಏಳು ಜನಕ್ಕೂ ಹೆಣ್ಮಕ್ಳಿಲ್ಲ ಅಂತ ಅಂದರೆ ಒಟ್ಟ ಗಂಡು ಮಕ್ಳು ಎಷ್ಟು ಜನ ಇದ್ದಾರೋ?
ಎಲ್ಲರಿಗೂ ಅವೇ ಎರಡು ಮೂರು.
ಎರಡು ಮೂರು. ನೀವೇ ಸರಿದಾರೆ. ಅಟ್ಲೀಸ್ಟ್ ಎರಡು ಎಣ್ಣೆ ಎತ್ತಿ ಒಂದು ಗಂಡು ಎತ್ತಿದ್ರೆ ಏನೋ ಪರವಾಗಿಲ್ಲ ಅನ್ಬೋದಾಯ್ತು.
ನೀನೇ ಹುಡುಗಿರು ಯಾರು ಇಲ್ಲ ಅಂತಿದ್ದೀನಿ, ಅವ್ರ ಕೇಳಕ್ಕಿಲ್ಲ.
ಈಗ ನಾವೇನಿಲ್ಲ, ಈಗ ಆ ಆಗದೆ ನಾವು ಈಗ ಹಂಗೂ ಇಲ್ಲ ಹಿಂಗೂ ಇಲ್ಲ ಅಂತ ನಾವೇ ಹೆಣ್ಣು ನಾವೇ ಗಂಡು ಇನ್ಮೇಲೆ. ಈಗ ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಆ ಕೆಂಪಂಗೆ ಗಡ್ಡ ಬಂದವಲ್ಲಮ್ಮ, ಹೆಂಗುಸ್ರೆ ಸಕ್ಕದಾಗಿ ನಂಬೋದು. ಅವನಿಗೆ ಸ್ವಾಮೀಜಿ ವೇಷ ಹಾಕ್ಸ್ಬಿಟ್ಟು ನಮ್ಮ ಸೆಕ್ರೆಟ್ರಿ ಕೈಲಿ ಬಿಲ್ ಕಲೆಕ್ಷನ್ಗೆ ಇದು ಮಾಡ್ಬಿಡ್ತೀವಿ, ನೀವೆಲ್ಲ ಬನ್ನಿ. ಆ ಹಾ ಹಾ, ನಾನು ಆ ಸ್ವಾಮೀಜಿ ಹತ್ರ ಹೋದೆ, ನನ್ನ ಮನೆ ಸಂಸಾರ ಆಳು ಮೂಳು ಎಲ್ಲ ಕೆಟ್ಟ ಕೆಟ್ಟೋಗಿ ಕೆಟ್ಟೋಗಿತ್ತು, ಅವ್ರ ಹತ್ರ ಹೋದ್ಮೇಲೆ ನನಗೆ ಒಳ್ಳೇದಾಯ್ತು ಅಂತ ಅಂದ್ಬಿಟ್ಟು ಹೇಳ್ಬಿಡಿ ನೀವೆಲ್ಲವ. ಬರತ್ತಾರ ಹಂಗಾರು ದುಡ್ಡು ಮಾಡ್ಕೊಂಡು ಆ ಆಶ್ರಮ ಮಾಡ್ಕೊಂಡು ಅಲ್ಲೆಲ್ಲಾರ. ಹಾಂ,
ಒಂದು
ಏನ
ಅದು ಎಲ್ಲ ಇದಾಗದೆ ಬನ್ನಿ. ಆ ಹುಷಾರ್ ಬೇರೆ ಇಲ್ಲ, ಇದಾಗದೆ ಚೂರು ಚೂರು ಆಗೋದ, ಚೂರು ಚೂರು ಅದೇ ಆವಾಗಲೂ ಇಷ್ಟ ಇದು ಮಾಡ್ಬೇಕು.
ಏ ಅವು ಇರೋದಿಲ್ಲ ಕತೆ. ಅಯ್ಯೋ ಭಗವಂತ, ನಾವೇ ನೋಡ್ದೋ ನೋಡ್ದೋ ಜನವ ಒಂದು ಒಬ್ರಾರೆ ವಯಸ್ಸಾಗಿರೋರು ಕೆಲ್ಸಕ್ಕೆ ಬರ್ತಾ ಇದ್ದಾರೆ ಇತ್ತೀಚೆಗೆ.
ಅಣ್ಣ ಎಲ್ಲ ಗಾರ್ಮೆಂಟ್ಸ್ ಬರ್ತಾರಲ್ಲ, ಯಾಕೆ ಕೆಲಸ ಮಾಡಲ್ಲ?
ಅದನ್ನೇ ಕಣವ ಹೇಳ್ತಾ ಇರೋದು, ಎಲ್ಲ ಗಾರ್ಮೆಂಟ್ಸ್ ಕಳ್ಸಿ ಕಳ್ಸಿ ಇಲ್ಲಿ ನೋಡಿ ಯಾರ ಮುಖ ನೋಡ್ಲಿ, ಎಲ್ಲ ಎಂಗೇಜರೇ.
ಮಳೆ ಅಂದ್ರೆ ಹನಿ ಅಂದ್ರೆ ಹಿಂಗೆ ಮಾಡ್ತೀನಿ ಅಂದಿದ್ದ ಕೊಳೆ ಮಾಡ್ಕೊಂಡು.
ಯಾ ಯಾರು ಮಾಡಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು ಕಣಮ್ಮ, ನಿನ್ನ ಪರನಿಯ ಯಾರೇ ಇಲ್ಲಿ ಪಾಪ. ಎಲ್ಲ ಹದಿನೆಂಟು ವರ್ಷದ ಒಳಗಡೆನೇ ಅಲ್ವಾ ನಿಮ್ಗೆ ಏಜು?
ಹಾ, ಹದಿನೆಂಟು ವರ್ಷ ಒಳಗೆ.
ಹದಿನೆಂಟು ವರ್ಷದ ಒಳಗಡೆ ಇರೋರೇ ನೀವೆಲ್ಲವ.
ಹದಿನೆಂಟು ವರ್ಷ ಆಗುವಿಲ್ಲ ಇದು.
ಆಗೂ ಇಲ್ಲ ಅನ್ಸುತ್ತೆ ಪಾಪ ನಿಮ್ಮ ಮುಖಗಳು ನೋಡ್ತಾ ಇದ್ರೆ. ಅವನೆಲ್ಲ ನಮ್ಮ ಕೆಂಪಂಗೆ ಒಂದು ಸ್ವಲ್ಪ ಇಪ್ಪತ್ತು ಇಪ್ಪತ್ತೊಂದೇನೋ ಅನ್ಸುತ್ತೆ ಅಲ್ವಾ? ಮುಖ ತೋರ್ಸ ನೀನು ಸರಿಯಾಗೆ. ಹಾಂ, ಅಲ್ಗಾಗಿ ಏಜ್ ಆಗಿರೋನ್ ಮಾದೇವ, ನಮ್ಮ ಮಾದೇವ ಒಬ್ಬ, ನಾನೊಬ್ಬ, ಅಲ್ಲಿ ನಮ್ಮ ಮಾವ ಒಬ್ಬ, ಇನ್ನೆಲ್ಲ ಯುವಕರು ಇದೆ ಇರಲ್ಲ ಇಲ್ಲಿ.
ಹನ್ನೆರಡು ವರ್ಷ.
ಅಯ್ಯೋ.
ಪುಣ್ಯಾತ್ಕಿತೀರ ಭಗವಂತ, ಅದೇನಪ್ಪ ಈ ವಯಸ್ಸಲ್ಲಿ ಇನ್ನೂ ಕೆಲಸ ಮಾಡ್ತಾ ಇದ್ದೀರಾ, ಇದು ಮಾಡ್ತಾ ಇದ್ದೀರಾ ಆಳ್ಗಾರೆವು.
ಕೆಲಸ ಮಾಡ್ದಾರೆ ಇತ್ತಿಲ್ವಲ್ಲ, ಏನ್ ಮಾಡಲ್ಲಣ್ಣ ಮನೇಲಿ ಯಾಕೆ ಕೂಳು ಕೊಡ್ಲಿಲ್ಲ ಅಂತಿದ್ದೀರಿ?
ಆ ಹಾ
ಎಂತ ಮಾಡ ನಮ್ನ ಓಡಿಸ್ತಿದ್ದೀರಿ.
ಮಾ ಎಂಟಂದ್ಮೇಲೆ ಅಂತ ಅವ್ನು ನೀನು ನಾಲ್ಕು ನಾಲ್ಕು ಎಣ್ಣೆ ಇರ್ದಾನೆ ಎಲ್ಲ ಗಂಡು ಮಕ್ಳು ಎತ್ಬಿಟ್ಟು ಇಲ್ಲಿ ನಮ್ಮ ಪಾಡ್ ಹೆಂಗ ಕೂತದ ಇಲ್ಲಿ. ಆ
ನೀವು ಹೌದಿರ ಅಯ್ಯೋ ಮಾಡ್ಕೊಂಡಿಲ್ಲ.
ನಮ್ಮ ನಾವ್ ಎಷ್ಟು ಜನ ಗೊತ್ತಾ? ಮೂರು ಜನ ಹೆಣ್ಮಕ್ಳು, ಒಬ್ಬನೇ ಮಗ ನಾನು. ನಮ್ಗೆ ಹೆಣ್ಣಿಲ್ಲ ಅಲ್ಲಿ, ಯಾವ ಅಲ್ಲೂ ಅಲ್ಲೂ ಇಲ್ಲ, ಅಲ್ಲೂ ಹೆಣ್ಮಕ್ಳು ಇನ್ನೂ ಚಿಕ್ಕವು.
ಆ ಕಡೆ ನೋಡು, ನಿಮ್ ಮೂರ್ ಜನ ಹೆಣ್ಮಕ್ಳು.
ಅದೇನು ಹೇಳ್ತಾರಲ್ಲ ಅಮ್ನಾರ್ ಪಟ್ಟಕ್ಕೆ, ಅಮ್ನಾರ್ ಪಟ್ಟೆ.
ಚಿತ್ರದುರ್ಗ ಧಾರವಾಡ ಕಡೆಗೆ ಹೋಗೋಣ, ಕಲ್ಬುರ್ಗಿ ಕಡೆಗೆ ಹೋಗೋಣ,
ಅಯ್ಯೋ ಧಾರವಾಡ ಹುಬ್ಳಿ ಎಲ್ಲ ನೋಡೈತಿ ಲಾಲೆಯ. ಅವಳು ಯಾರೋ ವರದಕ್ಷಿಣೆ ಆಸೆಗೆ ಮದುವೆ ಆಗ್ಬಿಟ್ಟು ಐದೈದು ಜನ ಮದುವೆ ಆಗಿದ್ದಾಳಂತೆ
ಕಲ್ಬುರ್ಗಿ ಕಡೆಗೆ ಹೋಗು.
ಅಂತಾರೆ. ಆ ಅಲ್ಲೇ ಕಲಬುರ್ಗಿಗೆ ಕಲ್ ಎರಡಾಗವೆ, ಹೆಂಗೋ ಸಂಸಾರ ಮಾಡೋರು ಮಾಡ್ತಾವ್ರೆ, ಹೋಗೋರು ಹೋಯ್ತಾವ್ರೆ ಅಷ್ಟೇ ನೀಯ.
ಕಲ್ಬುರ್ಗಿ ಈಗ ನಮ್ಮೂರಲ್ಲಿ ಎರಡಾಗ ನೀವ ಹೆಣ್ಮಕ್ಳು ಇದ್ದಾವಂತಕ್ಕಂತ ಹೋಗಲ್ಲ.
ಶಿವನೇ, ಈ ಪರಿಸ್ಥಿತಿ ಬರಬೇಕಾ?